Hi all, thirty days fitness ಚಾಲೆಂಜಲ್ಲಿ ಡೇ ತರ್ಟಿ ಇವತ್ತು. ಸೊ ಮಾರ್ನಿಂಗ್ ಎಂಟಿ ಸ್ಟೊಮಕ್ಗೆ ಆ್ಯಶ್ ಗಾರ್ಡ್ ಜ್ಯೂಸನ್ನು ತಗೊಂಡೆ. ಸೊ ಇದು ನನ್ನ ಚೇಂಜಸ್ಸು. ಯೂಶ್ವಲಿ ಲೈಕ್ ಬಿಫೋರ್ ನಾನು ಸಿಕ್ಸ್ಟಿ ಸಿಕ್ಸ್ ಇದೆ, ಇವಾಗ ಸಿಕ್ಸ್ಟಿ ಪಾಯಿಂಟ್ ಫೈವು. ಥೈರಾಯ್ಡ್ ಕೂಡ ರೆಡ್ಯೂಸ್ ಆಯಿತು, ಈವನ್ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಆಯಿತು. ಹಾಗೆ ಮಾರ್ನಿಂಗ್ ಸೋಕ್ ಫ್ರೂಟ್ಸ್ ತೊಗೊಂಡಿದ್ದೀನಿ ಸಿಕ್ಸ್ ತರ್ಟಿ. ಹಾಗೆ ಬ್ರೇಕ್ಫಾಸ್ಟು ಎರಡು brown bread, two egg omelette, ಹಾಗೆ ಒಂದು ಗ್ಲಾಸ್ ಮಿಲ್ಕ್. ಹಾಗೆ ಮಿಡ್ ಮಾರ್ನಿಂಗು ಕ್ಯಾರೆಟ್ ಮತ್ತು ಕುಕುಂಬರ್ ಸಲಾಡನ್ನು ತೊಗೊಂಡಿದ್ದೀನಿ. ಹಾಗೆ ಲಂಚ್ಗೆ ನಾನಿಲ್ಲಿ ಸ್ಪ್ರೌಟ್ಸ್ ಸಲಾಡನ್ನು ತೊಗೊಂಡಿದ್ದೀನಿ. ಮೂಂಗ್ ದಾಲು ಹಾಗೆ ಚನ್ನಾ ದಾಲು ಎಲ್ಲವನ್ನು ಹಾಕಿ ಸ್ಪ್ರೌಟ್ಸ್ ಮಾಡಿಕೊಂಡು ಸ್ವಲ್ಪ ತಡ್ಕವನ್ನು ಕೊಟ್ಟಿದ್ದೀನಿ. ಹಾಗೆ evening four to five fruits ಮತ್ತು six thirty to eight thirty workout. So ರೆಗ್ಯುಲರಾಗಿ ವರ್ಕೌಟ್ ಮಾಡಿ ಮತ್ತು ಡಯಟ್ ಫಾಲೋ ಮಾಡಿ, ವೆಯ್ಟ್ ಕೂಡ ಲಾಸ್ ಆಗುತ್ತೆ, ಫಿಟ್ನೆಸ್ ಕೂಡ ಬರ್ತೀರ. ಹಾಗೆ ನೈಟ್ ಡಿನ್ನರ್ಗೆ ಎರಡು ಚಪಾತಿ, ಒಂದು ಎಗ್ಗು, ವೆಜ್ಜೀಸ್ ಪಲ್ಯ, ಹಾಗೆ ಒಂದು ಆಮ್ಲೆಟನ್ನು ತೊಗೊಂಡಿದ್ದೀನಿ. Night before bed boil jeera water. ಇದಾಗಿತ್ತು ತರ್ಟಿ ಡೇಸ್ ಫಿಟ್ನೆಸ್ ಚಾಲೆಂಜ್. ನಿಮಗೆ ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.